ಪ್ರೀತಿ ಸಿಬಿಎಸ್ಇ ಸ್ಕೂಲ್ ತಿಮ್ಮಸಂದ್ರ ಚಿಂತಾಮಣಿ ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರೀ ಸ್ಕೂಲ್ ಎಲ್ ಕೆಜಿ ಯುಕೆಜಿ ಗ್ರೇಡ್ ಒನ್ ಟು ಗ್ರೇಡ್ ಟೆನ್ ಸಿಬಿಎಸ್ಇ ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ ನಮ್ಮಲ್ಲಿ ಐಐಟಿ ಜೆಡಬಲ್ಯು ನೀಟ್ ಇಂಟಿಗ್ರೇಟೆಡ್ ಕೋಚಿಂಗ್ ಅನ್ನು ನೀಡಲಾಗುತ್ತಿದೆ ನಮ್ಮಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ಲೋಟ ಕರಾಟೆ ಡ್ಯಾನ್ಸ್ ಮುಂತಾದ ಕೋಕೆರಿಕ್ಯುಲರ್ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ ನಮ್ಮಲ್ಲಿ ಪ್ರೀ ಸ್ಕೂಲ್ ಲ್ಯಾಬ್ ಅಡ್ವಾನ್ಸ್ಡ್ ಕಂಪ್ಯೂಟರ್ ಲ್ಯಾಬ್ ಡಿಜಿಟಲ್ ಕ್ಲಾಸ್ ರೂಮ್ಸ್ ಸೈನ್ಸ್ ಲ್ಯಾಬ್ ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು ಅಶೋಕ ರೆಡ್ಡಿ ಮೇಲೆ ಯಾಕೆ ಎಫ್ಐ ಆರ್ ಆಯಿತು ಅಂತ ನೀವು ಜೆ ಕೆ ಸಾರ್ನ ಕ್ವಶನ್ ಮಾಡಿದ್ರಲ್ಲ ಅದಕ್ಕೆ ಕಾರಣ ನಾನು ಕೊಡ್ತೀನಿ ಯಾಕಂದ್ರೆ ಐ ಆರ್ ಮಾಡಿಸಿರೋದಕ್ಕೆ ಅದರಲ್ಲಿ ಹೆಸರೆಲ್ಲ ನಾನು ಬರ್ಸಿರೋದು ಅವ್ರೇನು ಬರ್ಸಿಲ್ಲ ಯಾಕೆ ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ ಅಂತಂದ್ರೆ ನಾನು ನನ್ನ ಕಷ್ಟ ಕೇಳಿಕೊಂಡು ಬಿ ಒ ಆಫೀಸ್ ಹತ್ರ ಹೋಗಿ ಮೇಡಮ್ ಈ ಥರ ಆಗಿದೆ ನನ್ಗೆ ಈ ಥರ ಅನ್ಯಾಯ ಆಗಿದೆ ನ್ಯಾಯ ಕೊಡಿಸಿ ಅಂತ ನಾನು ಕೇಳಿದಾಗ ನಾನು ಒಂದೆನ್ನು ಅಂತಲೂ ನೋಡಿದೆ ನನ್ನ ಅವ್ರಿಗೆ ಅವರೆಲ್ಲ ನಡ್ಕೊಂಡ್ರು ಅವಾಗ ನನಗೆ ಡೌಟ್ ಬಂತು ಅವರು ಒಂದ್ ತಿಂಗಳಾದರೂ ತನಿಖೆಗೆ ಬಂದಿಲ್ಲ ಒಂದ್ ತಿಂಗ್ಳಾದ್ಮೇಲೆ ಎಫ್ಐಆರ್ ಆದ್ಮೇಲೆ ಮಾರ್ನ ದಿವಸ ಬಂದ್ಬಿಟ್ಟು ಸ್ಕೂಲ್ ಹತ್ರ ನಮ್ಗೆ ಕರೆ ಬಿಟ್ಟು ಅವಾಗ ವೈಟ್ ಪೇಪರ್ ಮೇಲೆ ಸೈನ್ ಮಾಡಿ ಅಂತ ಹೇಳ್ತಾರೆ ನಮ್ಗೆ ಯಾಕೆ ಮಾಡಿಸ್ಕೊಬೇಕು ಅವರು ಅದಕ್ಕೆ ಅವ್ರ ಮೇಲೆ ಎಲ್ ಐಆರ್ ಆಗಿದೆ ಅವ್ರು ನಮೇಲೆ ಏನೋ ಒಂದ್ ತರ ಮಾತಾಡೋ ಮಾತಾಡೋತರ ನಮ್ಗೆ ನೋವು ಆಗೋತರ ನನ್ನ ಒಂದ್ ಹೆಣ್ಣು ಅಂತ ನನ್ನ ಒಂದ್ ಹೆಣ್ಣು ನನ್ನ ಮಗು ಈ ತರ ಆಗಿದ್ದು ನನ್ನ ಕಷ್ಟ ಏನು ಅವರು ಒಂದ್ ತಾಯಿ ಆಗ್ಲಿ ಅವ್ರ ಕಷ್ಟ ಅವ್ರ ನನ್ ಕಷ್ಟ ಗೊತ್ತಾಗಲ್ವೇ ಸರ್ ಅವರೆಲ್ಲ ಒಂದ್ ಟೀಮ್ ಆಗಿಬಿಟ್ಟು ಮೇಲೆ ಸೇವೆ ಮಾಡಕ್ಕೆ ನೋಡಿದ್ರು ಅದು ನಂಗೆ ಅರ್ಥ ಆಯ್ತು ಇವರೆಲ್ಲ ಒಂದೇ ಬ್ಯಾಚು ಒಂದೇ ಟೀಮ್ ಅಂತ ಅವ್ರ ಹೆಸರು ನಾನೇ ಆಗ್ತಿದ್ದು ಇನ್ನೊಂದು ಅಶೋಕ್ ರೆಡ್ಡಿ ಅವ್ರ ಮೇಲೆ ಯಾಕೆ ಎಫ್ಐಆರ್ ಮಾಡಿಸಿದ್ದೀನಿ ಅಂತಂದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ಸ್ಪೆಕ್ಟರ್ ಮುಂದೆ ಸರ್ಕಾರಿ ಇನ್ಸ್ಪೆಕ್ಟರ್ ಮುಂದೆ ನಮ್ಮೂರ ಗ್ರಾಮ ಪಂಚಾಯತಿ ಅವರೆಲ್ಲ ಬಂದಿದ್ದಾರೆ ಮಾಸ್ಟರ್ಸ್ ಎಲ್ಲರೂ ಬಂದಿದ್ದಾರೆ ಎಲ್ಲೊಂದು ಇಪ್ಪತ್ತ್ ಜನ ಇದ್ದಾರೆ ಅವರು ಮುಂದೆ ಎಲ್ಲ ಏನಮ್ಮ ನಿಮಗೆ ಮೂವತ್ತ್ನಾಲ್ಕು ಸಾವಿರ ನಿಮ್ಮ ಮಕ್ಕಳ ಮೇಲೆ ಬಿಸಾಕಿಲ್ವ ಮತ್ತೆ ಮತ್ತೆ ನಿಮ್ಮ ಪಂಚಾಯಿತಿ ಅಂತ ಕೇಳ್ತಾರೆ ಸರ್ ಮೂವತ್ನಾಲ್ವತ್ತು ಸಾವಿರ ನನ್ನ ಮಕ್ಕ ಕಂಡು ಬರುತ್ತೆ ಸರ್ ಬರಲ್ಲ ಇಲ್ಲ ನಾವು ಇದನ್ನು ನೀವು ಮೂವತ್ತ್ನಾಲ್ಕು ಸಾವಿರ ನಲ್ವತ್ತು ಸಾವಿರ ಬಿಸಾಕಿದ್ರಲ್ಲ ನನ್ನ ಮಕ್ಕದ ಮೇಲೆ ಆದರೂ ನನ್ಗೆ ಬಿಡೋದಿಲ್ಲ ನನ್ನ ಹತ್ರ ಸಾಕ್ಷಿ ಇದೆ ನಾನು ಹೋರಾಡ್ತೀನಿ ನನ್ನ ಪದ ಸತ್ಯ ಇದೆ ಅಂತ ನಾನು ಅವ್ರಿಗೆ ಹೇಳಿದಾಗ ಏನು ಸೇರ್ಸ್ಕೊಂಡ್ರೆ ಸೇರ್ಸ್ಕೋಬೋ ಅಂದ್ರೆ ಬಾಯಿನ ಕೊಡುಗೆ ನೀರು ಅಂತ ಜಾತಿ ಬಗ್ಗೆ ಮಾತಾಡ್ತಾರೆ ಸರ್ ಅವರು ಕೀಲು ಜಾತಿ ಅಂತ ಜಾತಿ ಬಗ್ಗೆ ಮಾತಾಡ್ತಾರೆ ನಾವೇನು ಜಾತಿ ಬಗ್ಗೆ ಯಾಕೆ ಸಾರ್ ಇತ್ಬೇಕು ಅಲ್ಲಿ ಇದು ಇದೆಲ್ಲ ಮಾಡುವುದು ಪಾಪ ಜೆ ಕೆ ಸರ್ ಬಂದು ಎಫ್ ಐ ಕಷ್ಟ ಕೇಳಿ ಎಫ್ ಐ ಮಾಡಿಸಿದಕ್ಕೆ ಇದು ಜಾ ರಾಜಕೀಯ ಲೆವೆಲಲ್ಲಿ ಹೋಗ್ತಾ ಇದೆ ಅಂತ ನೀವೇ ತಪ್ಪಾಗಿ ತಿಳ್ಕೊಂಡಿದ್ರೆ ಸರ್ ಈ ಥರ ತಪ್ಪಾಗಿ ತಿಳ್ಕೊಬೇಡಿ ನೀವು ಜೆ ಕೆ ನೀವು ಎಲ್ಲರೂ ಒಂದೇ ಒಂದೇನೆ ನಮಗೆ ದಯವಿಟ್ಟು ಬಂದು ನನ್ನ ಮಗುಗೆ ನ್ಯಾಯ ಕೊಡ್ತೀವಿ ಸರ್ ಜೀವನ ಪೂರ್ತಿ ನನ್ನ ಮಗು ಜೀವನಕ್ಕೆ ಕತ್ತಲಾಗಿಬಿಟ್ಟಿದೆ ಸರ್ ಅವ್ನು ನಾನು ನೋಡ್ತಾ ಇದ್ರೆ ಡೈಲಿ ನನಗೆ ಊಟ ಸೇರೋಲ್ಲ ನಿದ್ದೆ ಬರಲ್ಲ ಸರ್ ಖಾಲಿ ಎಂಟು ವರ್ಷಕ್ಕೆ ನನ್ನ ಮಗ ಜೀವನಕ್ಕೆ ಕತ್ತಲಾಗಿಬಿಟ್ಟಿದೆ ಸರ್ ದಯವಿಟ್ಟು ನೀವು ಕೇಳ್ಕೊತ ಇದ್ದೀನಿ ಸರ್ ನನ್ನ ಕಷ್ಟ ಏನು ಅಂತ ಅರ್ಥ ಮಾಡಿಕೊಂಡು ನಾನು ನ್ಯಾಯ ಕೊಡ್ತೀನಿ ಸರ್ ನನ್ನ ದುಡ್ಡು ಕೇಳ್ತಾ ಇಲ್ಲ ಸರ್ ನನ್ನ ಮಗು ಈ ಥರ ಆಗಿರೋ ಕಾರಣ ಶಿಕ್ಷೆ ಆಗಬೇಕು ಅವರಿಗೆ ಶಿಕ್ಷೆ ಆಗಬೇಕು ಸರ್ ಅದೊಂದೇ ಸರ್ ನಾನು ಕೇಳೋದು ದಯವಿಟ್ಟು ಸರ್ ನನ್ನ ಕಷ್ಟ ಅರ್ಥ ಮಾಡ್ಕೊಳ್ಳಿ ಸರ್ ನನ್ನ ಮೇಲೆ ತಪ್ಪಾಗಿ ಅರ್ಥ ಮಾಡ್ಕೊಬಿಡಿ ಸರ್ ನನ್ನ ಕಷ್ಟ ಅರ್ಥ ಮಾಡಿಕೊಂಡು ನನ್ನ ಮಗು ನ್ಯಾಯ ಕೊಡಿಸಿ ಸರ್ ಪ್ಲೀಸ್ ಸರ್ ಅಷ್ಟೇ ಸರ್ ನಾನು ಕೇಳ್ಕೊಳ್ಳೋದು ಮತ್ತೆ ಮನೆಯಲ್ಲಿ ಮಲ್ಸಿದ್ರು ಸರ್ ಮನೆಯಲ್ಲಿ ಮಗನ ಯಾರು ಕರ್ಕೊಂಡಿದ್ದು ಅಂತ ಕೇಳಿದ್ರೆ ನನ್ನ ಮಗ ಈ ಥರ ಅಡುಗೆ ಮಾಡೋ ಅಕ್ಕ ಕರ್ಕೊಂಡು ಮಲ್ಸಿದ್ರು ಅಂದರು ಅವ್ರು ನಮ್ಮ ಮನೆಗೆ ಕರ್ತಾರೆ ಇರೋದು ಹೋಗಿ ಕೇಳಿದೆ ಯಾಕೆ ಅಕ್ಕ ಅಷ್ಟು ನಿಜ ನಂದಿದ್ದೆ ಯಾರು ಹುಡುಗಿದ್ದು ಮೇಲೆ ಮಾಡಿದ್ರು ಅಂತ ಹೇಳ್ತಾ ಇದ್ದೀನಿ ನಿಜಾನ ಅಂತ ಕೇಳಿದೆ ಹೌದಮ್ಮ ನಿಜನೇ ಊಟ ಬಡಿಸುವಾಗ ನಾನೇ ನೋಡಿದೆ ಅದಕ್ಕೆ ಕರ್ಕೊಂಡು ಮನೇಲಿ ಮರ್ಸಿದ್ದೀನಿ ಅಂತ ಅವ್ರು ಹೇಳಿದ್ರು ಇನ್ನು ಅಷ್ಟೊತ್ತಲ್ಲಿ ಮೇಡಮ್ ಅವರು ಕೇಳೋಣ ಅಂತಂದರೆ ನಾಲ್ಕೂವರೆ ಐದು ಗಂಟೆ ಆಗಿ ಸರ್ ಅವ್ರು ಕೇಳೋದಕ್ಕೆ ಕೇಳೋಕ್ಕಾಗಿಲ್ಲ ಆಗಿಲ್ಲ ಆದರೂ ಗಲಾಟೆ ಮಾಡ್ತೀನಿ ಅಂತ ನಾನು ಅಕ್ಕ ಹತ್ರ ಹೇಳಿದೆ ಬೇಡ ಗಲಾಟೆ ಮಾಡಬೇಡ ಹಾಸ್ಪಿಟ್ಲಲ್ಲಿ ತೋರ್ಸ್ಕೊಂಡು ಬಂದಿದ್ದರು ಈ ಎರಡು ಡ್ರಾಪ್ಸ್ ಕೊಟ್ಟರು ಸರ್ ನನ್ನ ಕೈಗೆ ಈ ಡ್ರಾಪ್ಸ್ ಹಾಕು ಸರಿ ಹೋಗುತ್ತೆ ಏನೂ ಆಗಿಲ್ಲ ಅಂತ ಅವ್ರು ಹೇಳಿದ್ರು ಸರ್ ಆಮೇಲೆ ಇನ್ನು ಯಾಕೆ ಸುಮ್ಮನೆ ಗಲಾಟೆ ಮಾಡಿದ್ರು ಮತ್ತು ನಮ್ಮ ಮಕ್ಳು ಅಲ್ಲೇ ಓದ್ತಾ ಇರ್ತಾರಲ್ವ ಓ ಗಲಾಟೆ ಮಾಡಿದ್ರೆ ಮತ್ತು ನಮ್ಮ ಮಗಳು ನಮ್ಮ ಮಕ್ಕಳನ್ನ ನೆಗ್ಲೆಟ್ ಮಾಡ್ತಾರೆ ಅಂತ ನಾನು ಗಲಾಟೆ ಮಾಡಿಲ್ಲ ಸರ್ ಸದ್ಯಕ್ಕೆ ಕಣ್ಣು ಆಗು ಆಗಿರೋದಿಲ್ಲ ಅಂತ ನಾನು ಸುಮ್ಮನೆ ಆಗಿಬಿಟ್ಟೆ ಆಮೇಲೆ ಮೂರು ದಿವಸ ಮನೇಲಿ ಇದ್ದ ನನ್ನ ಮಗ ಅಮ್ಮ ಬಾ ಸ್ಕೂಲಲ್ಲಿ ಬಿಟ್ಬಿಟ್ಟು ಬಾ ಮೇಡಮ್ ಹೊಡಿತಾರೆ ಮೂರು ದಿವಸ ಹಿಂದ ರಜಾ ಹಾಕಿದ್ದೀನಿ ಅಂತ ನನ್ನ ಮಗ ಹೇಳ್ದು ಅದಕ್ಕೆ ಹೋಗ್ ಕರ್ಕೊಂಡೋಗಿ ಬಿಟ್ಬಿಟ್ಟು ಮೇಡಮ್ ಮತ್ತೆ ಈ ಥರ ಹೊಡಿಬೇಡ ಯಾಕೆ ಮೇಡಮ್ ಹೊಡೆದಿದ್ದರು ಮಗು ನಾನು ಕನ್ಕಿ ಇಲ್ಲ ಅಕ್ಕ ಯಾರೋ ಹೊಡೆಯಕ್ಕೆ ಹೋಗಿ ನನ್ನ ಮಗನಿಗೆ ಬಿದ್ದಿದ್ದೆ ಮಿಸ್ ಬಿದ್ದಿದೆ ಸಾರಿ ಅಕ್ಕ ಮತ್ತು ಇದು ರಿಪೀಟ್ ಆಗೋಲ್ಲ ಅಂತ ಅವನಂದ್ರು ನಾನು ಸಾರಿ ಮತ್ತೆ ಇದು ರಿಪೀಟ್ ಆಗಲಾರ್ದಕ್ಕ ಅಂತ ನಾನು ಹೇಳ್ಬಿಟ್ಟು ಮನೆಗೆ ಬಂದ್ಬಿಟ್ಟೆ ಸರ್ ವಾಪಸ್ ಆಮೇಲೆ ಒಂದನೇ ಕ್ಲಾಸು ಆಯಿತು ಎರಡನೇ ಕ್ಲಾಸ್ ಬಂದಮೇಲೆ ಊರು ಕಾರ್ಯ ಶಾಪಿಯನ್ನು ಮಾಡಿಸ್ಬೇಕು ಅಂತ ಇಂಟ್ರೆಸ್ಟ್ ಕಟ್ಬಿಟ್ಟು ಆಧಾರ್ ಕಾರ್ಡ್ ತರಿಸ್ಕೊಂಬಮ್ಮ ಅಂತಂದ್ರೆ ಸರ್ ನವಂಬರ್ ತಿಂಗಳಲ್ಲಿ ಆಮೇಲೆ ಆಧಾರ್ ಕಾರ್ಡ್ ತರಿಸ್ಕೊಂಬ ತಲ್ಸ್ಕೊಂಬರಕ್ಕೆ ಹೋದರೆ ಆ ಊರು ಅಲ್ಲಿ ಕಣ್ಣಿಗೆ ಅದೆಲ್ಲ ಹಾಕಿ ಚೆಕಪ್ ಮಾಡುವಾಗ ಒಂದು ಕಣ್ಣಲ್ಲಿ ದೃಷ್ಟಿ ಇಲ್ಲ ಅಂತಂದರು ಸರ್ ಆಮೇಲೆ ಅಲ್ಲಿಂದ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋದ್ವಿ ಆಸ್ಪೆಟ್ಲಲ್ಲಿ ಚಿಂತಾಮಣಿ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋದ್ವಿ ಅಲ್ಲಿ ಹೋಗಿ ಇಲ್ಲಿ ಏನು ಮಿಷಿನ್ಸ್ ಏನೂ ಇಲ್ಲಮ್ಮ ಚಕಪ್ ಮಾಡೋದಕ್ಕೆ ಕಣ್ಣು ಒಟ್ಟಿನಲ್ಲಿ ಕಣ್ಣು ಪ್ರಾಬ್ಲಮ್ ಆಗಿದೆ ಕಣ್ಣಲ್ಲಿ ದೃಷ್ಟಿ ಇಲ್ಲ ಚಕಪ್ ಮಾಡಿದ್ವಿ ಅದರಲ್ಲಿ ಏನು ದೃಷ್ಟಿ ಇರೋ ಥರ ಕಾಣಿಸ್ತಾ ಇಲ್ಲ ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಅಂತ ಚಿಂತಾಮಣಿಂತ ಚಿಕ್ಕಬಳ್ಳಾಪುರಕ್ಕೆ ಹೋದರು ಅಲ್ಲಿ ಹೋದ್ಮೇಲೆ ಅವರು ಅಲ್ಲಿ ಎಲ್ಲ ಚೆಕಪ್ ಮಾಡಿ ಇದೇನೋ ನರ ಎಫ್ ಎಫೆಕ್ಟ್ ಆಗಿದೆ ಅಂತ ಮಂಜುಳಾ ನೇತ್ರಾಲಯಕ್ಕೆ ಸ್ಕ್ಯಾನಿಂಗ್ ಬರ್ಕೊಟ್ರು ಸರ್ ಅವರು ಮಂಜುಳಾ ನೇತ್ರಾಲಯಕ್ಕೆ ಎಲೆಗೆ ಸ್ಕ್ಯಾನಿಂಗ್ ಬರ್ಬಿಟ್ಟಲ್ಲ ಚಿಕ್ಕಬಳ್ಳಾಪುರದಲ್ಲಿ ಅಲ್ಲಿ ಹೋಗಿ ಸ್ಕ್ಯಾನಿಂಗು ಚೆಕಪ್ ಎಲ್ಲ ಮಾಡಿಸಿದೆ ಅವ್ರು ಇದ್ಕೊಂಡು ನರ ಕಟ್ಟಾಗಿದೆ ಅಂತ ಹೇಳಿದರು ನಾನು ಸ್ಕ್ಯಾನಿಂಗ್ ಮಾಡೋರನಾಗ ಏನು ಪ್ರಾಬ್ಲಮ್ ಆಗಿದೆ ಅಂತ ಕೇಳೋದಕ್ಕೆ ನರ ಕಟ್ಟಾಗಿದೆ ಅಂತ ಅವ್ರು ಅಂತಂದ್ರು ಸರ್ ಅಲ್ಲಿಂದ ಮತ್ತೆ ರಿಪೋರ್ಟ್ ತಗೊಂಡು ಮತ್ತೆ ಆಸ್ಪೆಟ್ಲಿಗೆ ಬಂದೆ ಡಾಕ್ಟ್ರ್ ಹತ್ರ ಕೇಳಿದೆ ಸರ್ ನಾನು ಕೇಳಿದೆ ಏನಾಗಿದೆ ಸರ್ ಮಗುಗೆ ಕಣ್ಣು ಕಟ್ ಕಣ್ಣಲ್ಲಿ ನರ ಕಟ್ಟಾಗಿದೆ ಅಂತ ಇದ್ದಾರೆ ಕಣ್ಣ ಕಣ್ಣಿಗೆ ಗಾಯ ಆಗಿಲ್ಲ ಕಣ್ಣಲ್ಲಿ ರಕ್ತ ಬಂದಿಲ್ಲ ಹೆಂಗ್ ಸರ್ ನರ ಕಟ್ಟಾಯಿತು ಅಂತ ನಾನೇ ಡಾಕ್ಟ್ರ್ ನಂಗೆ ಪ್ರಶ್ನೆ ಮಾಡಿದೆ ನಾನು ಕಣ್ಣಲ್ಲಿ ದೃಷ್ಟಿ ಕಳ್ಕೊಬೇಕು ಅಂದರೆ ನರನೇ ರಕ್ತನೇ ಬರಬೇಕು ಅಂತದ್ದು ಏನೂ ಇಲ್ಲ ಗಾಯನೇ ಆಗಬೇಕು ಅನ್ನೋದು ಏನೂ ಇಲ್ಲಮ್ಮ ಕಣ್ಣು ಕೆಂಪುಗಾಗೋದು ಕಣ್ಣಲ್ಲಿ ನೀರು ತೋರೋದು ಕಣ್ಣು ಊತ ಬರೋದು ಆ ಥರ ಏನಾದರೂ ಯಾವತ್ತಾದ್ರೂ ನಿಮ್ಗೆ ಗಮನಕ್ಕೆ ಬಂದಿತ್ತಾ ಆ ಥರ ಮೇಡಮ್ ಹೊರದಾಗ ಆ ಥರ ಆಗಿತ್ತು ಅಂತ ನನ್ಗೆ ಗೊತ್ತು ಸರ್ ಮೇಡಮ್ ಹೊರದಿರೋ ಇದ್ರನ್ನೇ ಮಗು ಕಣ್ಣು ಆ ಥರ ಆಗಿರೋದು ಅಂತ ನನ್ಗೆ ಗೊತ್ತು ಸರಿ ಸರ್ ಇದಕ್ಕೇನು ಮಾಡಬೇಕು ದೃಷ್ಟಿ ಬರುತ್ತಾ ಸರ್ ಅಂತ ಕೇಳೋದಕ್ಕೆ ಇಲ್ಲಮ್ಮ ದೃಷ್ಟಿ ಬರೋದು ಕ್ಯಾರೆಂಟ್ ಇಲ್ಲ ಆದರೂ ಆಪ್ರೇಷನ್ ಮಾಡಿ ಟ್ರೈ ಮಾಡ್ತೀವಿ ಮಿಂಟು ಇಲ್ಲಿ ಪರೇಜ್ ಇಲ್ಲಿ ಮಾಡ್ತೀವಿ ಮತ್ತು ನನ್ನದು ಆಪ್ರೇಷನ್ ಬೆಂಗಳೂರಿಗೆ ಹೋಗ್ಬೇಕು ಅಂತಂದರು ನಾನು ಇಲ್ಲೊಂದು ಆಪ್ರೇಷನ್ ಏನು ಅಲ್ಲೊಂದು ಆಪ್ರೇಷನ್ ಏನು ಅಂತ ಊರಿಗೆ ಬಂದ್ಬಿಟ್ಟೆ ಹುಡುಗಿ ಬಂದ್ಬಿಟ್ಟು ಈ ಥರ ಮಾಸ್ಟರ್ಸ್ಗೆಲ್ಲ ತಿಳಿಸಿದೆ ನಾನು ಸರ್ ಈ ಥರ ಆಗಿದೆ ಮೇಡಮ್ ಹತ್ರ ಥರ ಹೊಡೆದಿರೋದ್ರಿಂದ ಮಗು ಕಂಡು ಈ ಆಗಿದೆ ಸರ್ ನಿಮಗೆ ಈ ಥರ ಆಗಿದೆ ನಾನು ಪೊಲೀಸ್ ಸ್ಟೇಷನ್ ಅಂತ ಹೋಗ್ತೀನಿ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ನಿಮ್ಮಿಂದ ನನ್ನ ಮಗು ಈ ಥರ ಆಗಿದೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಟೀಚರ್ ಮೇಲೆ ಅಂತ ಆದರೆ ಅವ್ರು ನನ್ನ ಕೈ ಕಾಲು ಕಾಣ್ಲಿಕ್ಕೊಳಕ್ಕೆ ಬಂದರು ಸರ್ ಇಲ್ಲಮ್ಮ ನಿಮ್ಮ ಮಗುಗೆ ಏನು ಬೇಕೋ ಅದು ಎಷ್ಟಾದರೂ ಆಪ್ರೇಷನ್ ಖರ್ಚಾಗಲಿ ಎಲ್ಲಿಗಾದರೂ ಆಗಲಿ ನಾವು ಕರ್ಕೊಂಡು ಹೋಗ್ತೀವಿ ಟ್ರೀಟ್ಮೆಂಟ್ ಕೊಡಿಸ್ತೀವಿ ಇನ್ನು ಕೈ ಇಟ್ಕೊತೀವಿ ಕಾಲು ಹಿಡ್ಕೊಂತೀವಿ ಇದು ಪಬ್ಲಿಕ್ ಮಾಡಬೇಡ ಯಾರಿಗೂ ಹೇಳ್ಬೇಡ ಕೇಸು ಕೊಟ್ಟು ಅಂತ ಹೋಗಲೇಬೇಡ ಸ್ಕೂಲ್ ಮರೆಯಲ್ಲಿ ಹೋಗುತ್ತೆ ಅಂತ ಅವ್ರು ನಮ್ಮ ಹತ್ರ ಕೇಳ್ಕೊಂಡ್ರು ಸರ್ ಆದರೂ ನಾವು ಊರಲ್ಲಿ ದೊಡ್ಡ ಮನ್ಸನ್ನೆಲ್ಲ ಗ್ರಾಮ ಪಂಚಾಯತಿ ಅವ್ರನ್ನೆಲ್ಲ ಹಾಕಿ ಪಂಚಾಯತಿ ಎಲ್ಲ ಮಾಡಿದ್ವಿ ಸರ್ ಅವ್ರ ಮುಂದೆ ಒಪ್ಕೊಂಡ್ರು ಸರ್ ಹೌದು ನಾವು ಒಟ್ಟಿರೋದು ನಿಜ ಮಗೋಗೇನು ಬೇಕು ಎಲ್ಲ ನಾವು ಮಾಡಿಸ್ಕೊಡ್ತೀವಿ ಅಂತ ನಮ್ಮೂರು ದೊಡ್ಡ ಮನುಷ್ಯರು ಮುಂದೆ ಒಪ್ಕೊಂಡ್ರು ಸರ್ ಅವರು ಒಪ್ಕೊಂಡು ಆದಮೇಲೆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಸರ್ ನಾವ್ ಇದ್ಕೊಂಡ್ ಬಿಟ್ಟು ನಮ್ ಕೈಗ್ ಬೇಡ ನೀವೇ ಬಂದು ನಮ್ ಜೊತೆಲಿ ಇತ್ತು ಮಗು ಆಪರೇಷನ್ ಮಾಡಿಸಿ ಅಂತ ನಾನ್ ಕೇಳ್ದೆ ಆಮೇಲೆ ಅವ್ರು ಇಲ್ಲ ನಾವ್ ಬರಕ್ ಆಗೋದಿಲ್ಲ ಮಕ್ಳಿಗೆ ಎಕ್ಸಾಮ್ಸ್ ಇದೆ ಪ್ರಿಪೇರ್ ಆಗ್ಬೇಕು ಅಂತ ಅಂದ್ರು ಅವರು ಹಂಗಿದ್ರೆ ನಿಮ್ಮ ದುಡ್ಡು ನಮ್ಗೆ ಬೇಕಾಗಿಲ್ಲ ಅಂತ ನಾವು ಮಗುನ ಕರ್ಕೊಂಡು ದೇವಸ್ಥಾನದಲ್ಲೆಲ್ಲ ಸಾಲ ಮಾಡಿಕೊಂಡು ಆ ದುಡ್ಡು ಎತ್ಕೊಂಡು ನಾವು ಬೆಂಗಳೂರಿಗೆ ಹೋದೀವಿ ಸರ್ ಆಸ್ಪತ್ರೆಗೆ ಅಲ್ಲಿ ಹೋದ್ಮೇಲೆ ಡಾಕ್ಟ್ರು ಬೈದ್ರು ಸರ್ ನಮಗೆ ಒಂದು ವರ್ಷ ಆಗಿದೆ ಮಗುಗೀಥರ ಹಾಗೆ ಏನು ಮಾಡ್ತಾ ಇದ್ದೀರಾ ಎಷ್ಟೊಂದು ನೆಗ್ಲೆಟ್ ನೀವು ಅಂತ ಡಾಕ್ಟ್ರು ನಮ್ಮನ್ನ ಬೈದ್ರು ಸರ್ ಹೆಂಗಾಯಿತು ಯಾಕಾಯಿತು ಅಂತ ಕೇಳಿದ್ರು ಈ ಥರ ಟೀಚರ್ ನಡೆದಿರೋದ್ರಿಂದ ಈ ಥರ ಆಯಿತು ಅಂತ ನಾನು ಅವ್ರಿಗೆ ಟೀಟಾಗಿ ಟೀಟಲ್ಲಾಗಿ ಹೇಳಿದೆ ಅವರೇನೋ ಕಂಪ್ಲೇಂಟು ಎಮ್ ಎಸ್ಸು ಅದು ಇದು ಅಂತ ಅಂದಿದ್ದಕ್ಕೆ ಅವ್ರನ್ನ ಕಲಿಸಿದ್ರು ಸರ್ ನಾವು ಕರೆಸಿದ್ಮೇಲೆ ಡಾಕ್ಟ್ರ್ ಹತ್ರ ಅದು ಏನೇನು ಮಾತಾಡ್ಕೊಂಡ್ರೆ ಗೊತ್ತಿಲ್ಲ ಸರ್ ಡಾಕ್ಟರ್ ಹತ್ರನೂ ಒಪ್ಕೊಂಡಿದ್ದಾರೆ ಸರ್ ಅವರು ನಾವೇ ಮಗುವನ್ನ ಒಡ್ಡಿರೋದು ನಮ್ಮಿಂದ ಈ ಥರ ಮಿಸ್ಟೇಕ್ ಆಗಿದೆ ಸರ್ ಅಂತ ಡಾಕ್ಟ್ರ್ ಹತ್ರ ಎಲ್ಲ ಒಪ್ಕೊಂಡು ಡಾಕ್ಟ್ರು ಬೈದಿದ್ದಾರೆ ಸರ್ ಮತ್ತು ಇನ್ನೊಂದು ಸಲ ಈ ಮಗುಗೆ ನೀವು ನೀವು ಮಾಡಿರೋ ನೆಗ್ಲೆಟಿಂದ ನೀವು ಮಾಡಿರೋ ನೆಗ್ಲೆಟಿಂದ ಅವ್ನ ಮಗು ಫ್ಯೂಚರ್ ಆಗಿದೆ ಕಂಡ್ರಿ ಅವರೇನು ತುಂಬ ಸೈಲೆಂಟ್ ಜನ ಅವರು ಪಬ್ಲಿಕ್ ಮಾಡಿಲ್ಲ ಬೇರೆಯವ್ರು ಆಗಿದ್ರೆ ಇಷ್ಟೊತ್ತಿಗೆ ನಿಮ್ಗೆ ಏನು ಬೇಕೋ ಅದೆಲ್ಲ ಮಾಡಿಬಿಡ್ತಾಯಿದ್ರು ಪಬ್ಲಿಕ್ಕಿಂದ ನಾವು ಕಲ್ರಿ ಈ ಥರ ಎಲ್ಲ ಮಾಡಬೇಡಿ ನಾವು ಡೂಟಿಯಲ್ಲಿ ಗೌರ್ಮೆಂಟ್ ಡೂಟಿಯಲ್ಲಿ ಇದ್ದೀವಿ ಅಂತ ನಾವು ಜನರಿಗೆ ಈ ಥರ ತೊಂದರೆ ಕೂಡ ಸರಿ ಅಂತ ಅವರು ಡಾಕ್ಟ್ರು ವಾರ್ನಿಂಗ್ ಕೊಟ್ಟು ಕಲ್ಸಿದ್ರು ಸರ್ ಆಮೇಲೆ ನಾವು ದುಡ್ಡುಗೀಸ್ಕೊಂಡ್ಲೇ ಇಲ್ಲ ನಾವು ಈಗ ಕಂಪ್ಲೇಂಟ್ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ನಮ್ಮ ದೊಡ್ಡ ಮನುಷ್ಯರ ಕೈಯಲ್ಲಿ ದುಡ್ಡು ಕೊಟ್ಟು ಕಲಿಸಿದ್ದಾರೆ ಸರ್ ಫೋನ್ ನಾವು ಕೈಗೆ ಈಸ್ಕೊಂಡಿಲ್ಲ ಸರ್ ನಾವು ನಾವು ನೀವು ಹೇಳಿದ್ರಲ್ಲ ನಿನ್ನೆ ದುಡ್ಡು ಇಸ್ಕೊಂಡಿದ್ದಾರೆ ದುಡ್ಡಕ್ಕೆ ಆಸೆ ಪಟ್ಟಿದ್ದಾರೆ ಅಂತ ನಾವು ದುಡ್ಡಕ್ಕೆ ಆಸೆ ಪಟ್ಟಿಲ್ಲ ಸರ್ ನಮ್ಮ ಕೈ ನಾವು ದುಡ್ಡು ಇಸ್ಕೊಂಡಿಲ್ಲ ಅಂತ ನಮ್ಮೂರು ಮಂಜು ಅಂತ ಇದ್ದಾರೆ ಅವ್ರ ಕೈ ಅವ್ರ ಫೋನಲ್ಲಿ ನಮ್ಮ ಫೋನ್ ಫೋನ್ ಕೈ ಮಾಡ್ಸಿದ್ದಾರೆ ಸರ್ ಅಷ್ಟೇ ಸರ್ ನಡೆದಿರೋದು ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಬಿಡಿ ಸರ್ ನಾವು ದುಡ್ಡು ಇಸ್ಕೊಂಡಿಲ್ಲ ಮತ್ತೆ ಅಲ್ಲಿಂದ ಬಂದು ಆಪ್ರೇಷನ್ ಒಂದಲ್ಲ ಎರಡಲ್ಲ ಮೂರು ಆಪ್ರೇಷನ್ ಆಯಿತು ಸರ್ ನನ್ನ ಮಗುಗೆ ನರಕ ನರಕ ಅನುಭೋಗಿಸಿದ್ದಾನೆ ಸರ್ ಅವನು ಮೂರು ತಿಂಗಳು ಹೊಟ್ಟೆ ಊಟ ಇಲ್ಲ ಕಟ್ಕೊಳ್ಳೋಕೆ ಬಟ್ಟೆ ಇಲ್ಲ ಮೂರು ತಿಂಗಳು ಮಿಂಟು ಹಾಸ್ಪಿಟ್ಲಲ್ಲಿ ಒನ್ ವಾಸ ಮಾಡಿದ್ವಿ ಸರ್ ಮತ್ತೆ ನಾವು ಕೊಟ್ಟೆಲ್ಲ ಕಷ್ಟಪಟ್ಕೊಂಡು ಮನೆಗೆ ಬಂದ್ವಿ ಡಾಕ್ಟ್ರು ಹೇಳಿದ್ರು ಮೂರು ತಿಂಗ್ಳು ಕಾರ್ಡ್ ನೋಡಿ ನಮ್ಮ ಜೊತೆ ಬಂದರೂ ಬರೋದು ಅಂತ ಮೂರು ತಿಂಗ್ಳು ಕಾರ್ಡ್ ನೋಡಿದ್ವಿ ಚಕಾಗೆಲ್ಲ ಹೋಗ್ರಿ ಬಂದ್ವಿ ಮೂರು ಆದಮೇಲೆ ದೃಷ್ಟಿ ಬರೋದೇ ಇಲ್ಲ ನಮ್ಮ ಅಂತ ಡಾಕ್ಟ್ರ್ ಹೇಳಿದೆ ಸರ್ ಅದೇ ವಿಚಾರ ಹೋಗಿ ಇವರ ಹತ್ರ ನಾನು ಹೇಳಿದೆ ಸರ್ ಹೇಳಿದ್ದಕ್ಕೆ ಅದಕ್ಕೂ ನಮ್ಗೆ ಸಂಬಂಧನೇ ಇಲ್ಲ ಅನ್ನೋ ಥರ ಇವಾಗ ವರ್ತನೆ ಮಾಡ್ತಾ ಇದ್ದಾರೆ ಸರ್ ಇಷ್ಟೇ ಸರ್ ನಡೆದಿರೋದು ಅವಾಗಿಂದ ಸರ್ ನಾನು ಹೋರಾಟ ಮಾಡ್ತಾ ಇದ್ದೀನಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಕಂಪ್ಲೇಂಟ್ ಕೊಡ್ತೀನಿ ನನಗೆ ಆವಾಗಿಂದ ನಾನು ಹೋರಾಟ ಮಾಡ್ತಾ ಇದ್ದೀನಿ ಸರ್ ಬಿ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ ಸರ್ ಬಿ ಆಫೀಸಲ್ಲಿ ಕಂಪ್ಲೇಂಟೇ ಕೊಟ್ಟಿಲ್ಲ ಬಿ ಆಫೀಸಲ್ಲಿ ಇನ್ಫಾರ್ಮೇ ಮಾಡಿಲ್ಲ ಅಂತಂದ್ರೆ ಸರ್ ನೋಡಿ ಸರ್ ಮೂರನೇ ತಿಂಗಳು ಹಬ್ಬ ಶ್ರೀರಾಮ್ನಾಮಿ ಹಬ್ಬದಿ ಸಹ ಸಾಕ್ಷಿ ಸಿ ಊರಲ್ಲಿ ಬಂದು ಪೊಲೀಸವರು ತನಿಖೆ ಮಾಡಿ ಸಾಕ್ಷಿ ಎಲ್ಲ ತೊಗೊಂಡು ಹೋದಿಲ್ಲ ಸರ್ ಅವ್ರಿಂದನೇ ನಾನು ಪೋಲೀಸ್ ಸ್ಟೇಷನ್ ಹತ್ರ ಓದೆ ಹೋಗಿತ್ತು ಸರ್ ನನಗೆ ಇವಾಗ ಕಂಪ್ಲೇಂಟ್ ತೊಗೊಳ್ಲೇಬೇಕು ನೀವು ಎಫ್ ಐ ಆರ್ ಮಾಡಲೇಬೇಕು ಅಂತ ಕೂತ್ಕೊಂಡೆ ಸರ್ ಕೂತ್ಕೊಂಡಿದ್ದಕ್ಕೆ ಸಬ್ಇನ್ಸ್ಪೆಕ್ಟ್ರು ಸಾಕ್ಷಿ ತಗೊಂಡು ಅವರು ಬಟ್ಲಲ್ಲಿ ಬಂದಿಲ್ಲ ಚಿಂತ ಮನೆಗೆ ಹೊರಟೋಗಿದ್ರು ಅಲ್ಲಿ ಈಗ ಪಿ ಸಿ ಹತ್ರ ಎಲ್ಲ ಇಲ್ಲ ಸರ್ ನಮಗೆ ಕಂಪ್ಲೇಂಟ್ ತೊಗೊಳ್ಲೇಬೇಕು ಎಫ್ ಮಾಡಲೇಬೇಕು ಅಂತಂದರೆ ಪಿ ಸಿ ಅವರೆಲ್ಲ ಅಮ್ಮ ಅದು ನಾವು ತಗೊಳ್ಳೋಂಗಿಲ್ಲ ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ದೊಡ್ಡ ದೊಡ್ಡವರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಇದನ್ನ ನಾವು ಯಾನ್ ಮಾಡೋಕ್ಕಾಗಲ್ಲ ಅದೇನಿದ್ರು ಸಬ್ಇನ್ಸ್ಪೆಕ್ಟ್ರ್ ಸರ್ಕಲ್ ಇನ್ಸ್ಪೆಕ್ಟ್ರ್ ಇಬ್ಬರೇ ತೊಗೊಳ್ಬೇಕು ನಾವೆಲ್ಲ ತಗೊಳಕ್ಕಾಗಲ್ಲ ಅದು ನಿಮ್ಗೆ ಆಗೋದಿಲ್ಲ ದೊಡ್ಡ ದೊಡ್ಡವರೆಲ್ಲ ಯಾರ್ಯಾರೋ ಇನ್ವಾಲ್ವ್ ಆಗಿದ್ದಾರೆ ಇದರಲ್ಲಿ ಅಂತ ಅಂದರೆ ಸರ್ ಅವಾಗಲೇ ನಮ್ಮ ಮನಸ್ಸು ಬಂತು ಸರ್ ಇವತ್ತು ಏನೇ ಆಗಲಿ ಎಷ್ಟೊತ್ತೇ ಆಗಲಿ ಎಫ್ ಐ ಆರ್ ಇಲ್ಲಿಂದ ಹೋಗ್ಬಾರ್ದು ಅಂತ ಐದು ಗಂಟೆಲಿ ಹೋಗಿ ಕುತ್ಕೊಂಡಿರೋಳು ಸರ್ ನಾನು ಅಷ್ಟೊತ್ತಲ್ಲಿ ಎಫ್ ಐ ಆರ್ ಮಾಡಿಸುವಂಥ ಅವಶ್ಯಕತೆ ಏನಿದೆ ಅಂತ ಹೇಳ್ತಾ ಇದ್ರಲ್ಲ ಅಷ್ಟೊತ್ತಿನಲ್ಲಿ ನಾನು ಯಾಕೆ ಸರ್ ಅಲ್ಲಿ ಲೋಕ ಕೂತ್ಕೊಬೇಕಾಯಿತು ನನಗೆ ತಿರುಗಿ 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 ನಂಗೆ ಸಾಕಾಗಿಟ್ಟು ಸರ್ ಅಷ್ಟೊಂದು ನನ್ನ ಮಗುಗೆ ಕಣ್ಣು ನಾವು ಆಪ್ರೇಷನ್ ಆಗಿದೆ ಕಣ್ಣು ನೋವು ಅವ್ರು ನಿದ್ದೆ ಅವ್ನಿಗೆ ಟೈಮಿಗೆ ಟೈಮ್ ಡ್ರಾಸ್ ಹಾಕಬೇಕು ಅಂಥ ಮಗು ನಾನು ಕರ್ಕೊಂಡು ಒಂದು ತಿಂಗ್ಳು ಸುಟ್ಟಿದ್ದೀನಿ ಸರ್ ಯಾರು ನಂಗೆ ನ್ಯಾಯ ಕೊಡಿಸ್ಲಿಲ್ಲ ಅದಕ್ಕೆ ಸರ್ ನಾನು ಬೇಕು ಅಂತಲೇ ಅವತ್ತಲ್ಲಿ ಧರಣಿ ಕುತ್ಕೊಂಡೆ ಸರ್ ಇವತ್ತು ಎಷ್ಟಾದ್ರು ಆಗಲಿ ಎಫ್ಟೇರು ಆಗಲೇಬೇಕು ನನ್ನ ಮಗು ಈ ಥರ ಆಗಿರೋ ಸಾಕ್ಷಿ ಆಗಿರೋರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹಬ್ಬ ಮಾಡ್ದಿರ ನಾನು ಅಲ್ಲಿ ಧರಣಿ ಕುತ್ಕೊಂಡಿದ್ದು ನಾನು ನಿಜನೇ ಸರ್ ಮತ್ತು ಊರಿಂದ ಫೋನ್ ಬಂತು ನಮಗೆ ನಮ್ಮ ಮನೆಯವರು ಫೋನ್ ಮಾಡಿದ್ರು ಯಾಕೆ ಇನ್ನೂ ಇಷ್ಟೊತ್ತಾಯಿತು ಮನೆಗೆ ಬಂದಿಲ್ಲ ಅಂತ ಇಲ್ಲ ಇವತ್ತು ನಮ್ಮ ಮನೆಗೆ ಬರೋದಿಲ್ಲ ಇಷ್ಟೊತ್ತ ಅದು ಆಗಲಿ ಬನ್ನಿ ಮಾಡ್ತೀನಿ ನಾನು ನಂಗೆ ನ್ಯಾಯ ಸಿಗೋವರೆಗೂ ನಾನು ಇಲ್ಲಿಂದ ಎತ್ತು ಬರೋದಿಲ್ಲ ಅಂತ ಊರವ್ರಿಗೆ ಹೇಳ್ದೆ ನಾನು ಫೋನ್ ಮಾಡಿ ಅವರು ಅವ್ರು ಇವ್ರಿಗೆ ಹೇಳಿ ಜೆ ಕೆ ಸಾರ್ ಅವ್ರಿಗೂ ಹೋಗಿ ಅವರು ಒಂದು ಹೆಣ್ಮಾಗಳು ಇಷ್ಟೊತ್ತರ ಕೂತ್ಕೊಂಡಿದ್ದಾರಲ್ಲ ಅವ್ರ ಕಷ್ಟ ಏನು ಅಂತ ಬಂದು ಅವ್ರ ತನಿಖೆ ಮಾಡಿ ಕುದಾ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ನಿನ್ನ ಕಷ್ಟ ಏನು ಅಮ್ಮ ಇಷ್ಟೊತ್ತರ ಯಾಕಿಲ್ಲ ನೀನು ಕೂತ್ಕೊಂಡಿದ್ದೀನಿ ಅಂತ ಸರ್ ಈ ಥರ ಎಲ್ಲ ನಾನು ಕಷ್ಟ ಹೇಳ್ಕೊಂಡೆ ಸರ್ ಒಂದು ತಿಂಗಳು ಬಿ ಆಫೀಸು ಪೊಲೀಸ್ ಸ್ಟೇಷನ್ ಆಶನ್ ಆಗಿರೋ ಮಗುನ ಎತ್ಕೊಂಡು ನನ್ನ ಕಷ್ಟ ಒಂದು ಇದ್ರ ಬರ್ಕೊಂಡು ತಿರುಗಿದ್ರು ನಮ್ಮ ಕಷ್ಟ ಯಾರು ಅಂತ ಏನು ಕೇಳಿಲ್ಲ ಸರ್ ಪಾಪ ಜೆ ಕೆ ಅಣ್ಣ ಬಂದ್ಬಿಟ್ಟು ಒಂದು ಮಗುಗೆ ಈ ಥರ ಅನ್ಯಾಯ ಆಗಿರೋನ್ನ ಬಿಟ್ಟಿಟ್ಟಿರೋಕೆನ್ರಿ ಕ ಬಿಟ್ಟಿದ್ದಿರಲ್ಲ ಅವ್ರಿಗೆ ನ್ಯಾಯ ಸಿಗೋ ಥರ ಮಾಡಬೇಕು ಅಂತ ಅವ್ರು ಬಂದು ಎಫ್ ಐ ಆರ್ ಸರ್ ಅವರು ಬರೋದಕ್ಕೆ ಕಾರಣ ಏನು ಅಂದರೆ ಒಂದು ವಾರದಿಂದ ಟಿ ವಿ ನೈನಲ್ಲಿ ಇದೆ ನ್ಯೂಸ್ ಪೇಪರಲ್ಲಿ ಇದೆ ನನ್ನ ಕಷ್ಟ ನೋಡಿದ್ದಾರೆ ನೋಡಿ ಅವ್ರು ಬಂದು ಎಫ್ ಐ ಆರ್ ಮಾಡಿಸಿದ್ದಾರೆ ಅವರು ವಿನಃ ಇದರಲ್ಲಿ ಯಾವುದೇ ರಾಜಕೀಯ ಏನೂ ಇಲ್ಲ ಸರ್ ನಮಗೆ ನನಗೂ ನಮ್ಮ ಗಂಡಗೆ ರಾಜಕೀಯ ಏನು ಅಂತಲೇ ಗೊತ್ತಿಲ್ಲ ಸರ್ ಕೂಲಿ ಮಾಡ್ತೀವಿ ಹೊಟ್ಟೆಗೆ ತಿಂತೀವಿ ಮಕ್ಕಳನ್ನ ಸಾಕೊಂಡು ಇರ್ತೀವಿ ಅಷ್ಟೇ ಸರ್ ಊರಲ್ಲಿ ಒಂದು ಗಲಾಟೆ ಇರೋ ಒಂದು ರಾಜಕೀಯ ಇಲ್ಲ ಕೂಲಿ ಮಾಡೋದು ಮಕ್ಕಳನ್ನ ಸಾಕೋದು ಅಷ್ಟೇ ನಮ್ಗೆ ಗೊತ್ತಿತ್ತು ಸರ್ ನನ್ನ ಕಷ್ಟ ನೋಡಿ ನೀವೇ ಬರಬೇಕಾಗಿತ್ತಲ್ವ ಸರ್ ಯಾಕೆ ಸರ್ ಜಿ ಇದು ಗ್ಯಾರಂಟಿ ನಿಮ್ಸ್ಗೆ ಹೋಗಿದ್ನಲ್ಲ ಸರ್ ನಾನು ಅಲ್ಲಿ ನಿಮಗೆ ಫೋನ್ ಮಾಡಿದ್ರಲ್ಲ ಸರ್ ಯಾಕೆ ಸರ್ ನೀವು ಫೋನ್ ಶೂ ಮಾಡಲಿಲ್ಲ ಯಾಕೆ ಸರ್ ಮತ್ತೆ ಆದರೂ ಟಿ ವಿ ನಿಮ್ಮನಲ್ಲಿ ಬರ್ತಾ ಇದ್ದೀನಿ ಬಿ ಆಫೀಸ್ ಹತ್ತಿರ ಧರ್ಣಿ ಮಾಡಿದ್ದೀನಿ ನ್ಯೂಸ್ ಚಾನಲ್ ಬಂದಿಲ್ಲ ಸರ್ ನೀವು ಚಿಂತಾಮಣಿ ತಾಲೂಕಿಗೆ ಈಗ ಎಮ್ ಎಲ್ ಎ ತಾನೇ ಸರ್ ಇದೆಲ್ಲ ನಿಮ್ಮ ಗಮನಕ್ಕೆ ಬಂದಿರೋದಿಲ್ವಾ ನೀವು ನೋಡಿರೋದಿಲ್ವಾ ಯಾಕೆ ಸರ್ ನೀವು ಬಂದು ನಮ್ಮ ಕಷ್ಟ ಕೇಳಿಲ್ಲ ಸರ್ ಸುಧಾಕರ್ ಸರ್ ಈ ತಾಲೂಕ್ಗೆಲ್ಲ ನೀವು ತಂದೆ ಇದ್ದೀರಾ ತಂದೆ ಸ್ಥಾನದಲ್ಲಿದ್ದು ನನಗೆ ನ್ಯಾಯ ಕೊಡಿಸ್ಬೇಕು ಸರ್ ನ್ಯಾಯ ಕೊಡಿಸ್ಬೇಕು ದುಡ್ಡು ಕೇಳಿದ್ದಾರೆ ಅಂತ ನೀವು ನನ್ನ ಬಗ್ಗೆ ಏನು ಗೊತ್ತಿಲ್ಲದೇನೆ ಹೆಂಗ್ ಸರ್ ಮಾತಾಡಿದ್ದೀರಾ ನೀವು ನಾವು ಕೂಲಿ ತಿನ್ನೋರೇ ತಿನ್ನೋರ್ ಯಾವ್ದ್ರು ಒಬ್ಬರತ್ರ ಕೈ ಚಾಚೋರಲ್ಲ ಸರ್ ನಾವು ನಾನು ಕೇಳ್ತಾ ಇರೋದು ನ್ಯಾಯ ಬೇಕು ಅಂತ ಕೇಳ್ತಾ ಇರೋದು ಅವರು ನಲ್ವತ್ತು ಸಾವಿರ ಕೊಟ್ಟಿರೋದೇನು ಧರ್ಮ ಕೊಟ್ಟಿದ್ದಾರ ನನ್ನ ಮಗು ಕಣ್ಕಿತ್ಕೊಂಡಿರ್ವೇನು ಸರ್ ಅವರು ನನ್ನ ಕೈ ಕೊಟ್ಟಿದ್ದಾರ ಕಾಸು ನಮ್ಮ ಕಾಸು ಕೆಡಿಲ್ಲ ಸರ್ ನಾನು ಪೊಲೀಸ್ ಸ್ಟೇಷನ್ವರೆಗೂ ಹೋಗ್ಬಾರ್ದು ಅಂತ ನಮ್ಮೂರ ಕೈಯಲ್ಲಿ ನಮ್ಮೂರಲ್ಲಿ ಅವ್ರ ಕೈ ಕೈ ಕೊಟ್ಟು ಕಲಸಿದ್ ನನ್ನ ಕೈ ನನ್ನ ಕೈಗೆ ಬಂದಿಲ್ಲ ನಾನು ತಗೊಂಡಿಲ್ಲ ಬೇಟ ನನ್ನ ತಗೊಂಡು ಯಾರು ಕೊಟ್ಟಿದ್ದಾರ ಕರ್ಕೊಂಡ್ ಬನ್ನಿ ಸರ್ ನನ್ನ ಬಗ್ಗೆ ಏನು ಅಂತ ಗೊತ್ತಿಲ್ಲದ ಹೆಂಗ್ ಸರ್ ಮಾತಾಡಿದ್ದೀರಾ ನನಗೆ ಯಾರು ಸಹಾಯ ಸಹಾಯ ಮಾಡಕ್ಕೆ ಬರ್ತಾರೋ ಅವರೆಲ್ಲ ಕೆಟ್ಟವರೇನು ಸರ್ ಅಂದ್ರೆ ಪುನೀತ್ ಸರ್ ಅವರು ಸಾಕ್ಷಿ ಇಡ್ಕೊಂಡಿರೋದಕ್ಕೆ ಅವ್ರು ಸಸ್ಪೆಂಡ್ ಆಗಿದ್ದಾರೆ ಜೆ ಕೆ ಸರ್ ಬಂದು ನ್ಯಾಯ ಮಾಡಿದ್ದಕ್ಕೆ ಅವ್ರು ಕೆಟ್ಟವರಾಗಿದ್ದಾರೆ ಇದೆಲ್ಲ ನೀವೇ ಮಾಡ್ಬೋದಾಗಿತ್ತಲ್ಲ ಸರ್ ಅರವತ್ತು ವರ್ಷ ಐವತ್ತು ವರ್ಷ ಆಗಿರೋ ಅಮ್ಮ ಸೇವ್ ಮಾಡ್ತಾ ಇದ್ದಾರೆ ಇನ್ನು ಎಂಟು ವರ್ಷ ಸರ್ ಇವಾಗ ನನ್ನ ಮಗುಗೆ ಬೇಡ ಇಂದ ಕಣ್ ಕಳ್ಕೊಂಡಿದ್ದಾರೆ ಯಾಕೆ ಸರ್ ಬರ್ ನ್ಯಾಯ ಮಾಡಬಾರ್ದು ನೋಡಿ ಸರ್ ಮೂರನೇ ತಾರೀಕು ಮೂರನೇ ತಿಂಗಳು ಬಿಲ್ ಆಫೀಸ್ಗೆ ನಮ್ಮ ಕಂಪ್ಲೇಂಟ್ ಕೊಟ್ಟಿರೋದು ಯಾಕೆ ಸರ್ ಅವ್ರ ತನಿಖೆ ಮಾಡಿಲ್ಲ ಯಾಕೆ ಸರ್ ಅವ್ರಿಗೆ ಒಂದ್ ಬಂದಿಲ್ಲ ನಾನು ಟೀಚರ್ ಹತ್ರ ಟೀಚರ್ ಹತ್ರ ನಾನೇ ಮಗು ನಮ್ಮಿಂದ ಮಗುಗೆ ಥರ ಆಗಿದೆ ಅಂತ ಅವ್ರು ನಿಮ್ಗೆ ಹೇಳ್ಕೊಂಡ್ರಲ್ಲ ನವೆಂಬರ್ ತಿಂಗಳಿಂದ ಅವ್ರು ನಾನು ಹೇಳ್ತಾ ಇರೋದು ಮಗುಗೆ ಈ ಥರ ಆಗಿದೆ ಅಂತ ಅವ್ರು ತೊಟ್ಟಿಲ್ಲ ತಾನೇ ಅವ್ರು ಯಾಕೆ ಸರ್ ಆಫೀಸಿಗೆ ಇನ್ಫಾರ್ಮ್ ಮಾಡಬಾರ್ದು ಅವೇ ಅವ್ರು ಯಾಕೆ ಸರ್ ಮಕ್ಕಳ ಹಕ್ಕು ಡಿಪಾರ್ಟ್ಮೆಂಟ್ಗೆ ಯಾಕೆ ಸಲ ಇನ್ಫಾರ್ಮ್ ಮಾಡಬಾರ್ದು ಅವರೇ ಹೋಗಿ ನಮ್ಮ ಮೇಲೆ ಯಾಕೆ ಸರ್ ಕಂಪ್ಲೇಂಟ್ ಕೊಡಬಾರ್ದು ನಮ್ಮಿಂದ ಅವ್ರಿಗೆ ಪ್ರಾಬ್ಲಮ್ ಆಗಿದ್ದರೆ ನಾವು ಟಲ್ಚರ್ ಇದ್ರೆ ಯಾಕೆ ಸರ್ ಅವ್ರು ಆಶೆ ಬರ್ದಿರೋ ಮುಚ್ಚಿಟ್ಟಿದ್ರೆ ಯಾಕೆ ಸರ್ ಮುಚ್ಚಿಟ್ರು ಅವರು ಅವರು ನನಗೆ ನ್ಯಾಯ ಕೊಡಿಲ್ಲ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ನಮ್ಮನ್ನ ಅಲ್ಲಲ್ಲಿ ಅಲ್ಲಲ್ಲಿ ಲಾಕ್ ಮಾಡಿ ಲಾಕ್ ಮಾಡಿ ನಮ್ಗೆ ಅವ್ರ ಕಡೆಯಿಂದ ಮೋಸ ಆಗಿದೆ ಅವ್ರ ಕಡೆಯಿಂದ ನ್ಯಾಯ ಸಿಗಲ್ಲ ಅಂತ ನನಗೆ ಯಾವಾಗ ಗೊತ್ತಾಯಿತೋ ಆವಾಗ ನಾನು ಪಬ್ಲಿಕ್ ಬಂದಿದೆ ಸರ್ ಇದು ದಯವಿಟ್ಟು ಏನು ಎತ್ತ ನಿಜಾಂಶ ತಿಳ್ಕೊಂಡು ಇನ್ನೊಬ್ಬರ ಬಗ್ಗೆ ಮಾತಾಡಿ ಸರ್ ತಂದೆಸ್ಥಾನದಲ್ಲಿ ಇದ್ದೀರ ನನ್ನ ಮಗುಗೆ ನ್ಯಾಯ ಕೊಡಿಸಿ ಸರ್ ದಯವಿಟ್ಟು ಅಂತ ಪರ ಮಾತಾಡಬೇಡಿ ಸರ್ ದಯವಿಟ್ಟು ನೀವು ಕೈ ಮುಂದಿ ಕೇಳ್ಕೊತೀನಿ ಸರ್